ಬಳ್ಳಾರಿಯಲ್ಲಿ ಲೋಕಸಭಾ ಚುನಾವಣಾ ಕಣ ದಿನೇ ದಿನೇ ರಂಗೇರ್ತಾ ಇದೆ. ಸ್ವಕ್ಷೇತ್ರದಲ್ಲಿ ಪ್ರಚಾರ ಮಾಡುವ ಮೂಲಕ ಕಾಂಗ್ರೆಸ್ ಅಭ್ಯರ್ಥಿ ತುಕಾರಾಂ ಜನರ ಮನವೊಲಿಸ್ತಾ ಇದ್ದಾರೆ. ಸಂಡೂರು ಕ್ಷೇತ್ರದ ಕಮತೂರು, ನಂದಿಹಳ್ಳಿ, ದೇವಗಿರಿ, ನಾರಾಯಣಪುರ, ನರಸಿಂಗಾಪುರದಲ್ಲಿ ಭರ್ಜರಿ ಪ್ರಚಾರ ನಡೆಸ್ತಾ ಇದ್ದಾರೆ. 4 ಬಾರಿ ಇದೇ ಕ್ಷೇತ್ರದಿಂದ ಶಾಸಕರನ್ನಾಗಿ ಮಾಡಿದ್ದೀರಿ, ಈ ಬಾರಿ ಸಂಸದನನ್ನಾಗಿ ಮಾಡಿ ದೆಹಲಿಗೆ ಕಳುಹಿಸಿ ಅಂತ ಮನವಿ ಮಾಡಿದ್ದಾರೆ. ರಾಜ್ಯ ಸರ್ಕಾರದಿಂದ 2000 ಗ್ಯಾರಂಟಿ ಹಣ ಕೊಡ್ತಾ ಇದ್ದೀವಿ, ಕೇಂದ್ರದಲ್ಲಿ ಆಡಳಿತಕ್ಕೆ ಬಂದ್ರೆ ವರ್ಷಕ್ಕೆ 1 ಲಕ್ಷ ರೂಪಾಯಿ ಹಣ ನೀಡ್ತೀವಿ ಅಂತ ತುಕಾರಾಂ ಹೇಳಿದ್ದಾರೆ.
ಇವತ್ತು ವರ್ಷಕ್ಕೆ 1 ಲಕ್ಷ ರೂಪಾಯಿ ಕೊಡ್ತಕ್ಕಂಥದ್ದು ನೆಕ್ಸ್ಟ್ ಮಾಡ್ತಾ ಇದೀವಮ್ಮ ನಿಮ್ಮ ಅಕೌಂಟಿಗೆ. 2000 ಜೊತೆಗೆ 8,500 ರೂಪಾಯಿ, ತಿಂಗಳಿಗೆ 10,500 ರೂಪಾಯಿ ಆಗತ್ತೆ ಮಾಡಿಸಿ ಇದನ್ನೆಲ್ಲ ಕೊಡ್ತಾ ಇದೀವಿ. ನೆಕ್ಸ್ಟ್ ಅದಾದ್ಮೇಲೆ ಅನ್ಎಂಪ್ಲಾಯ್ಮೆಂಟ್ ಹುಡುಗರಿಗೆ ಅವರಿಗೆಲ್ಲ ಇವತ್ತು 1 ಲಕ್ಷ ರೂಪಾಯಿ ಕೊಡ್ತಕ್ಕಂಥದ್ದು ಮಾಡ್ತಾ ಇದೀವಿ. ಆ ರೈತರ ಸಾಲ ಮನ್ನಾ ಮಾಡ್ತಾ ಇದೀವಿ. NREG ಕಾರ್ಯಕ್ರಮ ಇದು ಉದ್ಯೋಗ ಖಾತ್ರಿ 340 ಇರೋದು 400 ರೂಪಾಯಿ ಮಾಡ್ತಾ ಇದೀವಿ. ಜೊತೆಗೆ ಮೀಸಲಾತಿ 5 ಗ್ರಾಂಟ್ಗಳನ್ನ, 5 ಗ್ಯಾರಂಟಿಗಳನ್ನ ಇಲ್ಲ ನನ್ನ ಮಕ್ಕ ನೋಡ್ಬೇಕು, 5 ಗ್ಯಾರಂಟಿಗಳನ್ನ ಇವತ್ತು ಕೊಡ್ತಾ ಇದೀವಿ. ಇದನ್ನೆಲ್ಲ ಪಡ್ಕೋಬೇಕು, ಈಗೆಲ್ಲ ಪಡ್ಕೊಂಡಿದ್ದೀರಿ, ಮುಂದೆ ಕೂಡ ಇದನ್ನು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.